ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ರಂಗಾಯಣ ಕಲಬುರಗಿ ನಡೆಸುವ ಗಿರಿಜನ ಉತ್ಸವ ಕಾರ್ಯಕ್ರಮ ಜೋರಾಗಿಯೇ ಇತ್ತು. 2020-21ನೇ ಸಾಲಿನ ಈ ಉತ್ಸವಕ್ಕೆ ನಗರದ SM Pandit ರಂಗಮಂದಿರದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸಿ ಅದನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಲಬುರಗಿಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ರಂಗಾಯಣ ನಡೆಸುವ ಗಿರಿಜನ ಉತ್ಸವ ಕಾರ್ಯಕ್ರಮ ಅಬ್ಬರ ಈ ಬಾರಿಯೂ ಕೂಡ ಜೋರಾಗಿಯೇ ಇತ್ತು. 2020-21ನೇ ಸಾಲಿನ ಈ ಉತ್ಸವವು ಅನೇಕ ಸಾಹಿತಿ ಕಲಾವಿದರಿಗೆ ಮತ್ತು ಕನ್ನಡ ಪರ ಸಂಘಟನೆಗಳಿಗೆ ರಸದೌತಣವನ್ನು ಉಣಬಡಿಸಿತು. ಪರಮ ಪೂಜ್ಯ ಡಾಕ್ಟರ್ ಸಾರಂಗಧರ್ ದೇಶಿ ಕೇಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಇನ್ನು ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಶ್ರೀ ಅಲ್ಲಾ ಭಕ್ಷ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜಾನಪದ ಸುಗಮ ಸಂಗೀತ, ಕನ್ನಡ ಗೀತೆಗಳು, ವಚನ ಗಾಯನ ಅಲ್ಲದೆ ಹಲವು ತಂಡಗಳಿಂದ ನೃತ್ಯ ಪ್ರದರ್ಶನ ಈ ಉತ್ಸವಕ್ಕೆ ರಂಗನ್ನು ಹೆಚ್ಚಿಸಲಿವೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಜನಪಾಡ್ ಲೋಕವನ್ನು ಸೃಷ್ಟಿ ಮಾಡಿ ಪರಂಪರೆಯನ್ನು ಬಿಂಬಿಸದಲ್ಲದೆ ಸಾಹಿತ್ಯ ಮತ್ತು ಸಂಗೀತ ಪ್ರಿಯರಿಗೆ ಹೊಸ ಮೆರುಗು ನೀಡುವಲ್ಲಿ ಸಾಕ್ಷಿಯಾಯಿತು.
ಹಲೋ ಹೇಳ್ರೆ, ಗಿರಿಜನ ಉತ್ಸವ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಗಿರಿಜನ ಉತ್ಸವ ಸಮಾರಂಭ. ಈ ಸಮಾರಂಭದಲ್ಲಿ ಎಲ್ಲ ಮುಖ್ಯ ಅತಿಥಿಗಳೇ, ಅಧಿಕಾರಿಗಳೇ, ಶರಣರೇ ಮತ್ತು ಶರಣೆಯರೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಗಿರಿಜನರಂದರೆ ಕಾಡಿನಲ್ಲಿರುವವರು, ಕಾಡಿನಲ್ಲಿಂದ ಕಾಡಿಗೆ ಹೋಗುವವರು, ಗುಡ್ಡದಿಂದ ಗುಡ್ಡದಲ್ಲಿ ಅಲೆದಾಡುವರು. ಅಂಥವರಿಗೆ ಸಂಸ್ಕೃತಿ, ಕಲೆ, ಸಾಹಿತ್ಯ ಸಾಕಷ್ಟು ಇರ್ತಾ ಇದೆ. ಅದನ್ನು ಅದು ಬೆಳಕಿಗೆ ಬರಬೇಕು. ಬರುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ. ಆದರೆ ಅವರಿಗೆ ಮಾಶಾಸನ ಕೊಡಬೇಕು, ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿ.